ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತಿನ ಅದ್ಭುತ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಅಸಲಿಗೆ ಅಲ್ಲಿ ಏನು ನಡೆಯಿತು? colecter ಮಾರುವೇಷದಲ್ಲಿ ಜಿಲೇಬಿ ಮಾರಾಟ ಮಾಡುತ್ತಿರುವಾಗ ಲಂಚ ತೆಗೆದುಕೊಂಡಿರುವ ವ್ಯಕ್ತಿ ಬಂದು ಅಂಗಡಿಗೆ ಬೆಂಕಿ ಹಚ್ಚುತ್ತಾನೆ, ಇಡೀ ಅಂಗಡಿಯನ್ನೇ ಧ್ವಂಸ ಮಾಡುತ್ತಾನೆ. ಆಗ colecter ಏನು ಮಾಡಿದರು ಎಂದು ಗೊತ್ತಾದರೆ ನೀವು ಕೂಡ ಶಾಕ್ ಆಗುತ್ತೀರಾ. ಸೊ ಫ್ರೆಂಡ್ಸ್, ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಎಲ್ಲಿ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ಕತೆ ಸುರೇಂದರ್ ಶರ್ಮಾ ಎಂಬ ವ್ಯಕ್ತಿಯಿಂದ ಶುರುವಾಗುತ್ತದೆ. ಗುಜರಾತ್ನ ಅಮರಾಪುರ್ ಎಂಬ ನಗರದಲ್ಲಿ ತನ್ನ ಪೂರ್ವಿಕರು ಸ್ವೀಟ್ ಸ್ಟಾಲ್ ಅನ್ನು ನಡೆಸುತ್ತಿದ್ದರು. ಸದಾರ್ ಮಾರ್ಕೆಟ್ ನಲ್ಲಿಯೇ ಈತನ ಸ್ವೀಟ್ ಸ್ಟಾಲ್ ತುಂಬಾ ಪ್ರಸಿದ್ಧಿಯಾಗಿತ್ತು. ಏಕೆಂದರೆ ಆತನ ತಾತ ಮುತ್ತಾತ ಸುಮಾರು ನೂರ ಇಪ್ಪತ್ತು ವರ್ಷಗಳಿಂದ ಅಂಗಡಿಯನ್ನು ನಡೆಸುತ್ತಿದ್ದಾರೆ. ಸುರೇಂದರ್ ಶರ್ಮಾ ತನ್ನ ಪೂರ್ವಿಕರ ಅದೇ ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತಾರೆ. ತನ್ನ ಹೆಗಲ ಮೇಲೆ ಹೊತ್ತುಕೊಂಡು ಸಾಗುತ್ತಿದ್ದಾರೆ. ಎಲ್ಲವೂ ಕೂಡ ಚೆನ್ನಾಗಿಯೇ ನಡೆಯುತ್ತಿತ್ತು. ಈ ಸುರೇಂದರ್ ಶರ್ಮನಿಗೆ ಹನ್ನೆರಡು ವರ್ಷದ ಮುಖೇಶ್ ಶರ್ಮಾ ಎಂಬ ಮಗನಿದ್ದಾನೆ. ಸುರೇಂದರ್ ಶರ್ಮಾ ತನ್ನ ಮಗನನ್ನ ಆಗಾಗ ತನ್ನ ಸ್ವೀಟ್ ಸ್ಟಾಲ್ಗೆ ಕಳಿಸುತ್ತಿದ್ದರು. ಆದ್ರೆ ಆ ಬಾಲಕನಿಗೆ ವ್ಯಾಪಾರದ ಮೇಲೆ ಇಂಟ್ರೆಸ್ಟ್ ಇಲ್ಲ. ನಾನು ಒಬ್ಬ ದೊಡ್ಡ colecter ಆಗಬೇಕೆಂಬ ಆಸೆಯನ್ನು ಹೊಂದಿರುತ್ತಾನೆ. ಮುಖೇಶ್ colecter ಅನ್ನ ನೋಡಿದಾಗ, ನಾನು ವ್ಯಾಪಾರಸ್ಥನಾದರೆ ನನಗೋಸ್ಕರ ಮಾತ್ರ ನಾನು ಜೀವಿಸಬೇಕಾಗುತ್ತದೆ, ಅದೇ ನಾನು ಪೊಲೀಸ್ ಅಧಿಕಾರಿ ಆದ್ರೆ ಸಮಾಜಕ್ಕೆ ಏನಾದರೂ ಮಾಡಬಹುದು ಎಂದು ಮುಖೇಶ್ ಆಲೋಚನೆ ಮಾಡುತ್ತಿರುತ್ತಾನೆ. ನಿಮ್ಮ ಪೂರ್ವಿಕರು ತುಂಬಾ ವರ್ಷಗಳಿಂದಲೂ ಈ ಸ್ವೀಟ್ ಸ್ಟಾಲ್ ಅನ್ನ ನಡೆಸಿಕೊಂಡು ಬರುತ್ತಿದ್ದಾರೆ. ಈಗಿನ ಹೊಸ ಪೀಳಿಗೆಗೆ ಬದಲಾವಣೆ ತುಂಬಾ ಅವಶ್ಯಕವಾಗಿದೆ ಮತ್ತು ಏನಾದರೂ ನಾನು ಸಾಧಿಸಬೇಕು, ನಾನು ಒಬ್ಬ ದೊಡ್ಡ I P S ಅಧಿಕಾರಿಯಾಗಬೇಕು ಎಂದು ಆ ಬಾಲಕ ಸುರೇಂದರ್ ಶರ್ಮಾ ಬಳಿ ಹೇಳುತ್ತಾರೆ. ಆದರೆ ಸುರೇಂದರ್ ಶರ್ಮಾ ತನಗಿರುವ ಒಬ್ಬನೇ ಒಬ್ಬ ಮಗನನ್ನ ಎಂದಿಗೂ ಕೂಡ ದೂರ ಮಾಡಿಕೊಳ್ಳಬಾರದು ಎಂದುಕೊಂಡಿರುತ್ತಾರೆ. ಆದ್ದರಿಂದಲೇ ಸುರೇಂದರ್ ಶಾಪಲ್ಲಿ ಕುಳಿತುಕೋ ಎಂದು ತನ್ನ ಮಗನನ್ನ ಆಗಾಗ ಬಲವಂತಪಡಿಸುತ್ತಿದ್ದರು. ಆದ್ರೆ ಹಣೆ ಬರಹದಲ್ಲಿ ಏನು ಬರೆದಿರುತ್ತದೋ ಅದೇ ಆಗುತ್ತದೆ ಎಂದು ಹೇಳುತ್ತಾರೆ. ಅದಕ್ಕೆ ತಕ್ಕ ಹಾಗೆ ಮುಖೇಶ್ ಜೀವನದಲ್ಲಿ ಕೂಡ ಅದೇ ನಡೆಯುತ್ತದೆ. ಒಂದು ದಿನ ಸುರೇಂದರ್ ಶರ್ಮಾ ತನ್ನ ಸ್ವೀಟ್ ಸ್ಟಾಲ್ ಅಲ್ಲಿ ಕುಳಿತುಕೊಂಡಿರುವಾಗ ಬಸಂತ್ ಶರ್ಮಾ ಎಂಬ ಪೊಲೀಸ್ ಅಧಿಕಾರಿ ವಿಪರೀತ ಡ್ರಿಂಕ್ಸ್ ಅನ್ನ ಮಾಡಿ ಅಲ್ಲಿಗೆ ಬರುತ್ತಾನೆ. ಬಸಂತ್ ಶರ್ಮಾ ಬಾಯಲ್ಲಿ ಆಲ್ಕೋಹಾಲ್ ವಾಸನೆ ಬರುತ್ತದೆ. ಅರ್ಧ ಕೆಜಿ ಪೇಡ, ಅರ್ಧ ಕೆಜಿ ಜಿಲೇಬಿ ಕಟ್ಟು ಅಂತೇಳಿ ಸುರೇಂದರ್ ಶರ್ಮಾಗೆ ಹೇಳುತ್ತಾರೆ. ಆಗ ತಕ್ಷಣ ಸುರೇಂದ್ರ ಅರ್ಧ ಕೆಜಿ ಪೇಡ, ಅರ್ಧ ಕೆಜಿ ಜಿಲೇಬಿಯನ್ನ ಪ್ಯಾಕ್ ಮಾಡಿ ಆ ಪೊಲೀಸ್ ಅಧಿಕಾರಿಗೆ ಕೊಡುತ್ತಾರೆ. ಆಗ ಬಸಂತ್ ಶರ್ಮಾ ದುಡ್ಡನ್ನ ಕೊಡದೆ ಅಲ್ಲಿಂದ ಹೋಗುವುದಕ್ಕೆ ರೆಡಿ ಆಗುತ್ತಾರೆ. ಆಗ ಸುರೇಂದ್ರ ಆ ಪೊಲೀಸ್ ಅಧಿಕಾರಿಯನ್ನ ತಡೆದು, ಏನ್ ಸರ್ ಮರೆತು ಹೋದ್ರ, ದುಡ್ಡು ಕೊಡದೆ ಹಾಗೆ ಹೋಗ್ತಾ ಇದ್ದೀರಾ ಅನ್ನುತ್ತಾನೆ. ಆ ಪೊಲೀಸ್ ಅಧಿಕಾರಿ ವಿಪರೀತವಾದ ಡ್ರಿಂಕ್ಸ್ ಅನ್ನ ಮಾಡಿದ್ದಾನೆ. ಬಸಂತ್ ಶರ್ಮಗೆ ಕೋಪ ಒಂದೇ ಸಾರಿಗೆ ಉಕ್ಕಿ ಬರುತ್ತದೆ. ನಾನು ಯಾರು ಗೊತ್ತಾ? ಈ ಏರಿಯಾಕ್ಕೆ ಹೊಸದಾಗಿ ಬಂದಿರುವ ಸಬ್ ಇನ್ಸ್ಪೆಕ್ಟರ್. ನಾನು ಹೋಗೋ ಸ್ಥಳಗಳಲ್ಲಿ ಊಟಕ್ಕಾಗಲಿ ಅಥವಾ ಡ್ರಿಂಕ್ಸ್ ಆಗಲಿ ದುಡ್ಡು ಕೊಡುವುದಿಲ್ಲ. ಈ ರೀತಿ ಇದ್ರೆ ಮಾತ್ರ ನಿನ್ನ ಅಂಗಡಿಗೆ ಮತ್ತು ನಿನಗೆ ತುಂಬಾ ಒಳ್ಳೆಯದು ಎಂದು ಆವಾಜನ್ನ ಹಾಕುತ್ತಾರೆ. ಆಗ ಸುರೇಂದರ್ ಶರ್ಮಾ ಭಯ ಬೀಳುತ್ತಾ ಮೌನವಾಗುತ್ತಾರೆ.
ಆಗ ಸುರೇಂದರ್ ಶರ್ಮಾ ನೊಂದುಕೊಳ್ಳುತ್ತಾ ಈ ವ್ಯಕ್ತಿಗೆ ಬಾರಿಸುವುದಕ್ಕೆ ಯಾರು ಇಲ್ವಾ ಎಂದುಕೊಂಡು ಮೌನವಾಗುತ್ತಾರೆ. ಮತ್ತೆ ಅದಾದ ಒಂದು ವಾರದ ನಂತರ ಆ ಪೊಲೀಸ್ ಅಧಿಕಾರಿ ಬಸಂತ್ ಶರ್ಮನ ಅದೇ ಸ್ವೀಟ್ ಸ್ಟಾಲ್ಗೆ ಬರುತ್ತಾನೆ. ಮತ್ತೆ ಜಿಲೇಬಿ ಬೇಕು ಎಂದು ಕೇಳುತ್ತಾರೆ. ಮತ್ತೆ ಯಥಾವತ್ತಾಗಿ ಹೋಗುವಾಗ ದುಡ್ಡನ್ನ ಕೊಡುವುದಿಲ್ಲ. ಆಗ ಸುರೇಂದರ್ ಸಿಂಗ್ಗೆ ಕೋಪ ಬರುತ್ತದೆ. Sir, first of all duty ಸಮಯದಲ್ಲಿ ಕಂಠಪೂರ್ತಿ ಡ್ರಿಂಕ್ಸ್ ಮಾಡಿರುವುದೇ ತಪ್ಪು, ಅಂತದ್ರಲ್ಲಿ ಪದೇ ಪದೇ ಸ್ವೀಟ್ ಸ್ಟಾಲ್ಗೆ ಬಂದು ದುಡ್ಡು ಕೊಡದೆ ಹಾಗೆ ಹೋಗ್ತಿರೋದು ಇನ್ನೂ ದೊಡ್ಡ ತಪ್ಪು ಎಂದು ಹೇಳುತ್ತಾನೆ. ನಿಮ್ಮ ಯೂನಿಫಾರ್ಮ್ ಅನ್ನ ದುರುಪಯೋಗ ಮಾಡಿಕೊಳ್ಳುತ್ತಿದ್ದೀರಾ ಎಂದು ಆ ಪೊಲೀಸನ ಬಳಿ ಹೇಳುತ್ತಾರೆ. ಈ ರೀತಿಯಾಗಿ ಒಬ್ಬ ವ್ಯಕ್ತಿಗೆ ತೊಂದರೆ ನೀಡುವುದು ಸರಿಯಲ್ಲ ಎಂದು ಹೇಳುತ್ತಾರೆ. ಆಗ ತಕ್ಷಣ ಆ ಪೊಲೀಸ್ ಅಧಿಕಾರಿಗೆ ಕೋಪ ನೆತ್ತಿಗೆ ಏರುತ್ತದೆ. ಆ ಪೊಲೀಸ್ ಅಧಿಕಾರಿ ತುಂಬಾ ಕಠೋರವಾದ, ಕರುಣೆ ಇಲ್ಲದಂತ ವ್ಯಕ್ತಿ. ಆಗ ಸುರೇಂದರ್ ಶರ್ಮಾಗೆ ಜೋರಾಗಿ ಕಪಾಳಕ್ಕೆ ಬಾರಿಸುತ್ತಾರೆ. ಆ ಏಟಿಗೆ ಸುರೇಂದರ್ ಶರ್ಮಾ ಗಡಗಡ ನಡುಗುತ್ತಿದ್ದಾರೆ. ಆ ನಂತರ ಇನ್ಸ್ಪೆಕ್ಟರ್ ಮೌನವಾಗಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಮತ್ತೆ ಐದು ನಿಮಿಷಗಳ ನಂತರ ಒಂದು ಕ್ಯಾನ್ ನಲ್ಲಿ ಪೆಟ್ರೋಲ್ ಅನ್ನ ತೆಗೆದುಕೊಂಡು ಬಂದು ಇಡೀ ಅಂಗಡಿಗೆ ಚೆಲ್ಲುವುದಕ್ಕೆ ಶುರು ಮಾಡುತ್ತಾನೆ. ಸುರೇಂದರ್ ಆತನನ್ನ ತಡೆಯುವುದಕ್ಕೆ ಪ್ರಯತ್ನ ಮಾಡುತ್ತಿದ್ದಾರೆ. ಸರ್, ನೀವು ಏನ್ ಮಾಡ್ತಾ ಇದ್ದೀರಾ? ನೀವು ಈ ರೀತಿ ಮಾಡೋದ್ರಿಂದ ನಿಮಗೆ ಏನ್ ಸಿಗುತ್ತೆ? ಬೇಡ ಸರ್, ಬೇಡ ಸರ್ ಎಂದು ಬೇಡಿಕೊಳ್ಳುತ್ತಿದ್ದಾನೆ. ಆ ಪೊಲೀಸ್ ಅಧಿಕಾರಿ ಆ ಅಂಗಡಿಗೆ ಪೆಟ್ರೋಲ್ ಹಾಕಿ ಬೆಂಕಿಯನ್ನ ಹಚ್ಚೇ ಬಿಡುತ್ತಾನೆ. ಅಲ್ಲಿದ್ದವರೆಲ್ಲರೂ ಕೂಡ ಈ ದೃಶ್ಯವನ್ನ ಶಾಕ್ ನಿಂದ ನೋಡುತ್ತಿದ್ದಾರೆ. ಸುರೇಂದರ್ ಶರ್ಮಗೆ ತನ್ನ ಪೂರ್ವಿಕರ ಅಂಗಡಿ ಅಂದ್ರೆ ತುಂಬಾ ಇಷ್ಟ. ಆ ಅಂಗಡಿ ಎರಡೇ ನಿಮಿಷಗಳಲ್ಲಿ ಸುಟ್ಟು ಬೂದಿಯಾಗುತ್ತದೆ. ಸುರೇಂದರ್ ಶರ್ಮಾ ತನ್ನ ಪ್ರಾಣವನ್ನ ಕಾಪಾಡಿಕೊಳ್ಳುವುದಕ್ಕೆ ಅಂಗಡಿಯಿಂದ ಹೊರಬರುತ್ತಾರೆ. ಆ ಇನ್ಸ್ಪೆಕ್ಟರ್ ಸುರೇಂದರ್ ಶರ್ಮಗೆ ವಾರ್ನ್ ಮಾಡಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಆತನನ್ನ ಯಾರು ಕೂಡ ಏನು ಮಾಡಲಾಗದೆ ಹೋಗುತ್ತಾರೆ. ತನ್ನ ಪೂರ್ವಿಕರು ಮಾಡಿರುವ ಅಂಗಡಿ ಸುಟ್ಟು ಹೋಗುತ್ತಿದ್ದರೆ ಸುರೇಂದರ್ ಶರ್ಮಾ ನೋಡುತ್ತಾ ಕಣ್ಣೀರನ್ನ ಹಾಕುತ್ತಿದ್ದಾರೆ. ಒಂದು ರೀತಿ ಸುರೇಂದರ್ ಶರ್ಮಗೆ ನಾಚಿಕೆ ಆಗುತ್ತದೆ, ನನ್ನ ಪೂರ್ವಿಕರ ಆಸ್ತಿಯನ್ನ ನನ್ನಿಂದ ಕಾಪಾಡಿಕೊಳ್ಳುವುದಕ್ಕೆ ಆಗಲಿಲ್ಲವಲ್ಲ ಎಂದು ಏನು ಮಾಡಲಾಗದೆ ಹೋಗುತ್ತಾರೆ. ಈ ವಿಷಯ ಕುಟುಂಬ ಸದಸ್ಯರಿಗೆ ಗೊತ್ತಾದಾಗ ಆತನ ಹೆಂಡತಿ ಮತ್ತು ಮಗ ಮುಖೇಶ್ ಅಲ್ಲಿಗೆ ಓಡೋಡಿ ಬರುತ್ತಾರೆ. ಅಂಗಡಿ ಪೂರ್ತಿ ಸುಟ್ಟು ಹೋಗಿ ಅಲ್ಲಿ ಏನು ಉಳಿಯುವುದಿಲ್ಲ. ಈ ಕಡೆ ಸುರೇಂದರ್ ಶರ್ಮಗೆ ಶಾಕ್ ಆಗಿ ಜ್ಞಾನ ತಪ್ಪಿ ಬಿದ್ದು ಹೋಗಿದ್ದಾನೆ. ತಕ್ಷಣ ಆತನನ್ನ ಹಾಸ್ಪಿಟಲ್ಗೆ ಸೇರಿಸುತ್ತಾರೆ. ಸತ್ಯ ಮುಖೇಶ್ಗೆ ಗೊತ್ತಾದಾಗ ಆ ಸ್ವೀಟ್ ಸ್ಟಾಲ್ ಆತನ ಮನಸ್ಸಿಗೆ ತುಂಬಾ ಹತ್ತಿರವಾಗುತ್ತದೆ. ಇದರಿಂದ ಮುಖೇಶ್ ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಳ್ಳಲಾಗದೆ ಹೋಗುತ್ತಾನೆ. ಆ ಸಮಯದಲ್ಲಿ ಆತನ ತಂದೆ ಆ ಪೊಲೀಸ್ ಅಧಿಕಾರಿಗೆ ಏನು ಮಾಡಲಾಗದೆ ಹೋಗುತ್ತಾರೆ. ಆ ಲಂಚಕೋರ ಪೊಲೀಸ್ ಅಧಿಕಾರಿ ಅವರ ಜೀವನವನ್ನೇ ನಾಶ ಮಾಡಿದನು. ಇಂಥ ಒಬ್ಬ ಪೊಲೀಸ್ ಅಧಿಕಾರಿ ಸಮಾಜದಲ್ಲಿ ಇರುವುದು ಕಪ್ಪು ಚುಕ್ಕೆ ಇದ್ದ ಹಾಗೆ. ಈ ರೀತಿಯಾಗಿ ಆಗುತ್ತಿರುವ ಅನ್ಯಾಯವನ್ನ ಹೇಗಾದ್ರೂ ಮಾಡಿ ತಡೆಯಬೇಕೆಂದು ನಿರ್ಧಾರ ಮಾಡುತ್ತಾನೆ. ಆ ಪುಟ್ಟ ಬಾಲಕ ಅಂದು ನಿರ್ಧಾರ ಮಾಡಿಯೇ ಬಿಡುತ್ತಾನೆ. ನಾನು I A S officer ಆಗಲೇಬೇಕು, ಸಮಾಜದಲ್ಲಿ ಆಗುತ್ತಿರುವ ಅನ್ಯಾಯವನ್ನ ನಾನು ತಡೆಯಲೇಬೇಕು ಎಂದು ನಿರ್ಧಾರ ಮಾಡುತ್ತಾನೆ. ಸುರೇಂದರ್ ಶರ್ಮಾ ಹಾಸ್ಪಿಟಲ್ ಇಂದ ಮನೆಗೆ ಬರುವಷ್ಟರಲ್ಲಿ ಹುಚ್ಚರಾಗಿರುತ್ತಾರೆ. ಆತನ ಮಾನಸಿಕ ಸಮತೋಲನ ಕಳೆದುಕೊಂಡಿದ್ದಾರೆ. ಆತನು ಪೊಲೀಸರ ವಿರುದ್ಧವಾಗಿ ಸಾಕ್ಷಿಯನ್ನು ಹೇಳುವ ಮನಸ್ಥಿತಿ ಇಲ್ಲ. ಆ ಸಂದರ್ಭದಲ್ಲಿ ಆ ಪೊಲೀಸ್ ಅಧಿಕಾರಿ ವಿರುದ್ಧ ಸಾಕ್ಷಿ ಹೇಳುವುದಕ್ಕೆ ಯಾರು ಕೂಡ ಮುಂದೆ ಬರುವುದಿಲ್ಲ. ಆದ್ದರಿಂದ ಈ ಪೊಲೀಸ್ ಅಧಿಕಾರಿ ಮೇಲೆ ಯಾವುದೇ ರೀತಿಯ ಕೇಸ್ ಬೀಳುವುದಿಲ್ಲ. ಈ ಕಡೆ ಲಂಚ ತೆಗೆದುಕೊಂಡಿರುವ ಪೊಲೀಸ್ ಅಧಿಕಾರಿ ಐಷಾರಾಮಿ ಜೀವನವನ್ನು ನಡೆಸುತ್ತಿದ್ದಾನೆ. ಮತ್ತೊಂದು ಕಡೆ ಸುರೇಂದರ್ ಶರ್ಮಾ ಹಾಸಿಗೆಯನ್ನ ಹಿಡಿದಿದ್ದಾರೆ. ಆಗ ಆ ಬಾಲಕ ಮುಖೇಶ್ ನಾನು ದೊಡ್ಡ ಅಧಿಕಾರಿ ಆಗಲೇಬೇಕೆಂದು ಪಣ ತೊಡುತ್ತಾನೆ. ಅಂದಿನಿಂದ ಮುಖೇಶ್ ರಾತ್ರಿ ಹಗಲು ಓದುವುದಕ್ಕೆ ಶುರು ಮಾಡುತ್ತಾನೆ. ಮುಖೇಶನ ತಾಯಿ ರುಚಿ ಶರ್ಮಾ ಗುಜರಾತ್ನ ಅಮರಾಪುರ್ ನಗರದಲ್ಲಿ ಒಂದು ದೊಡ್ಡ ಕಲಾಶಾಲೆಗೆ ಮುಖೇಶ್ನನ್ನ ಸೇರಿಸುತ್ತಾರೆ. ಮುಖೇಶ್ ತನ್ನ ಗ್ರಾಜುಯೇಷನ್ ನ ಜೊತೆ I P S ಎಕ್ಸಾಮ್ಗೆ ಪ್ರಿಪೇರ್ ಆಗಬೇಕೆಂದು ನಿರ್ಧಾರ ಮಾಡಿರುತ್ತಾನೆ. ಏಕೆಂದರೆ ನಾನೊಬ್ಬ ದೊಡ್ಡ ಅಧಿಕಾರಿಯಾಗಬೇಕು, ಆ ಇನ್ಸ್ಪೆಕ್ಟರ್ ನನ್ನ ಮೀರಿಸುವಂತ ಹುದ್ದೆಯಲ್ಲಿ ಇರಬೇಕೆಂದು ಪಣ ತೊಟ್ಟಿರುತ್ತಾನೆ. ಅದಕ್ಕೋಸ್ಕರ ಆತನು ಯು ಪಿ ಎಸ್ ಎಕ್ಸಾಮ್ ಅಲ್ಲಿ ಉತ್ತೀರ್ಣನಾಗಬೇಕು ಅಂದುಕೊಂಡ ಹಾಗೆ ಮುಖೇಶ್ನ ಗ್ರಾಜುಯೇಷನ್ ಕೂಡ ಕಂಪ್ಲೀಟ್ ಆಗುತ್ತದೆ. ಮುಂದೆ ಮುಖೇಶ್ನ ತಾಯಿ ಡೆಲ್ಲಿಯಲ್ಲಿನ ಒಂದು ದೊಡ್ಡ I P S coaching ಸೆಂಟರ್ಗೆ ಸೇರಿಸುತ್ತಾಳೆ. ಮುಖೇಶ್ ಜೀವನದಲ್ಲಿ ಮುಖೇಶ್ ನಾನೊಬ್ಬ ದೊಡ್ಡ colecter ಆಗಬೇಕೆಂಬ ದೊಡ್ಡ ಗುರಿಯನ್ನು ಹೊಂದಿದ್ದಾನೆ. ನನ್ನ ಪೂರ್ವಿಕರ ಅಂಗಡಿಗೆ ಬೆಂಕಿ ಹಚ್ಚಿರುವ ಆ ಪೊಲೀಸ್ ಅಧಿಕಾರಿಗೆ ಪಾಠ ಕಲಿಸಬೇಕೆಂದು ಪಣ ತೊಟ್ಟಿದ್ದಾನೆ. ಆ ಅಂಗಡಿ ಸುಟ್ಟು ಹೋಗಿ ಏಳೆಂಟು ವರ್ಷ ಕಳೆದು ಹೋಯಿತು. ಮುಖೇಶ್ ರಾತ್ರಿ ಹಗಲು ಕಷ್ಟಪಟ್ಟು ಓದುತ್ತಿದ್ದಾನೆ. ಮುಖೇಶ್ಗೆ ಇರುವುದು ಒಂದೇ ಒಂದು ಗುರಿ, ನಾನೊಬ್ಬ ದೊಡ್ಡ colecter ಆಗಿ ಆ ಪೊಲೀಸ್ ಅಧಿಕಾರಿಯ ಮೇಲೆ ಸೇಡನ್ನ ತೀರಿಸಿಕೊಳ್ಳಬೇಕು. ಮುಖೇಶ್ ಅಮರಪುರ್ಗೆ ಹೋದಾಗಲೆಲ್ಲ ಸುಟ್ಟು ಬೂದಿಯಾಗಿದ್ದ ಅಂಗಡಿಯನ್ನ ನೋಡುವುದಕ್ಕಂತಲೇ ಹೋಗುತ್ತಿದ್ದನು. ಏಕೆಂದರೆ ಆ ಸುಟ್ಟು ಹೋಗಿರುವ ಅಂಗಡಿಯನ್ನ ನೋಡುತ್ತಿದ್ದರೆ ಆತನ ಗುರಿ ಕಣ್ಣಿಗೆ ಕಾಣುತ್ತಿತ್ತು. ತನ್ನ ತಂದೆಯ ಮಾನಸಿಕ ಸ್ಥಿತಿಯನ್ನ ನೋಡಿ ಮತ್ತಷ್ಟು ಕೋಪಗೊಳ್ಳುತ್ತಿದ್ದನು. ಮುಖೇಶ್ ಚೆನ್ನಾಗಿ ಓದಿ ಎರಡು ಮೂರು ವರ್ಷಗಳಲ್ಲಿ ತನ್ನ I P S exam ಅನ್ನು ಪೂರ್ತಿ ಮಾಡುತ್ತಾನೆ. ಅಂದುಕೊಂಡ ಹಾಗೆ ಮುಖೇಶ್ I P S exam ಅಲ್ಲಿ ಪಾಸ್ ಆಗಿ colecter ಆಗೇ ಬಿಡುತ್ತಾನೆ. ಇದನ್ನು ತಿಳಿದ ಆತನ ತಂದೆ ತಾಯಿಯ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಭಗವಂತನು ನಮಗಾಗಿರುವ ಅನ್ಯಾಯಕ್ಕೆ ಈಗ ದಾರಿ ತೋರಿಸಿದ್ದಾರೆ ಎಂದು ಸಂತೋಷ ಪಡುತ್ತಾರೆ. ಈ ರೀತಿಯಾಗಿ ಸುಮಾರು ವರ್ಷಗಳ ನಂತರ ಅವರ ಮುಖದಲ್ಲಿ ನಗು ಕಾಣುತ್ತದೆ. ಈಗ ಮುಖೇಶ್ಗೆ ಗೌರ್ಮೆಂಟ್ ಕಾರ್, ಗೌರ್ಮೆಂಟ್ ಹೌಸ್ ಅನ್ನ ಕೊಟ್ಟಿದ್ದಾರೆ. ಈಗ ಜೀವನದಲ್ಲಿ ಹೇಳಲಾಗದಂತ ಸಂತೋಷ ತುಂಬಿದೆ. ಮುಖೇಶ್ ಮೆರಿಟ್ ಆಧಾರದ ಮೇಲೆ I A S exam ಅನ್ನ ತುಂಬಾ ಚೆನ್ನಾಗಿ ಪಾಸ್ ಮಾಡಿರುತ್ತಾನೆ. ಕೊನೆಗೆ ಅಂದುಕೊಂಡ ಹಾಗೆ ಅಮರೈ ಎಂಬ ನಗರಕ್ಕೆ colecter ಆಗಿ ನೇಮಕಗೊಳ್ಳುತ್ತಾರೆ. ಹತ್ತು ವರ್ಷವಾದ್ರೂ ಆ ಇನ್ಸ್ಪೆಕ್ಟರ್ ಅಮರಾಪುರದಲ್ಲಿ ಡ್ಯೂಟಿ ಮಾಡುತ್ತಿದ್ದಾರೆ. ಆಗ ಮುಖೇಶ್ ನಾನು ಹೇಗಾದರೂ ಮಾಡಿ ಅಮರಾಪುರಕ್ಕೆ ಹೋಗಬೇಕೆಂದು ಅಂದುಕೊಳ್ಳುತ್ತಾನೆ. ಆ ಇನ್ಸ್ಪೆಕ್ಟರ್ ಡ್ಯೂಟಿಯ ಸಮಯದಲ್ಲಿಯೇ ಡ್ರಿಂಕ್ಸ್ ಮಾಡಿ ಮಹಿಳೆಯರಿಗೆ ಹಿಂಸೆ ಕೊಡುತ್ತಿದ್ದಾನೆ, ಬಡವರಿಗೆ ಅನ್ಯಾಯ ಮಾಡುತ್ತಿದ್ದಾನೆ ಎಂದು ಮುಖೇಶ್ ನೊಂದವರ ಬಳಿ ತಿಳಿದುಕೊಂಡಿರುತ್ತಾರೆ. ಮುಖೇಶ್ ಅಮರೈ ನಗರದಲ್ಲಿ ಮೂರು ವರ್ಷಗಳಿಂದ colecter ಹುದ್ದೆಯನ್ನ ಚೆನ್ನಾಗಿ ನಿರ್ವಹಿಸಿರುತ್ತಾರೆ. ಆ ನಗರದಲ್ಲಿ ಎಲ್ಲವೂ ಕೂಡ ಸರಿಯಾಗಿರುವ ಸಮಯದಲ್ಲಿ ಸರ್ಕಾರಕ್ಕೆ ಒಂದು ಲೆಟರ್ ಅನ್ನ ಬರೆಯುತ್ತಾರೆ. ಆತನು ಆ ಲೆಟರ್ ನಲ್ಲಿ ನಾನು ನನ್ನ ಸ್ವಂತ ಊರಾಗಿರುವ ಅಮರಾಪುರಕ್ಕೆ colecter ಆಗಿ ಹೋಗಬೇಕೆಂದು ಅಂದುಕೊಂಡಿದ್ದೇನೆ. ಅಲ್ಲಿ ನಡೆಯುತ್ತಿರುವ ಅನ್ಯಾಯವನ್ನ ತಡೆಯಬೇಕೆಂದು ನಿರ್ಧಾರ ಮಾಡಿದ್ದೇನೆ. ನನಗೆ ಟ್ರಾನ್ಸ್ಫರ್ ಬೇಕು ಎಂದು ಸರ್ಕಾರಕ್ಕೆ ಲೆಟರ್ ಅನ್ನ ಬರೆಯುತ್ತಾರೆ. ಅಲ್ಲಿ ನಡೆಯುತ್ತಿರುವ ಅನ್ಯಾಯವನ್ನ ತಡೆಯಬೇಕು, ಬಿದ್ದು ಹೋಗಿರುವ ಕಾನೂನನ್ನ ಮತ್ತೆ ಎತ್ತಿ ಹಿಡಿಯಬೇಕೆಂದು ಸಂಕ್ಷಿಪ್ತವಾಗಿ ಮುಖೇಶ್ ಸರ್ಕಾರಕ್ಕೆ ಲೆಟರ್ ಅನ್ನ ಬರೆಯುತ್ತಾರೆ. ಆಗ ಸರ್ಕಾರವು ಕೂಡ ಅವರ ಸಿನ್ಸಿರಿಟಿಯನ್ನ ಮೆಚ್ಚಿ ಅವರನ್ನ ಅವರ ಸ್ವಂತ ಊರಿಗೆ ಟ್ರಾನ್ಸ್ಫರ್ ಮಾಡುತ್ತಾರೆ. ಆಗ ಇಪ್ಪತ್ತೈದು ವರ್ಷದ ಬಾಲಕ ತಾನು ಹುಟ್ಟಿ ಬೆಳೆದ ನಗರಕ್ಕೆ colecter ಆಗಿ ಬರುತ್ತಾನೆ. ಇದನ್ನು ಕೇಳಿದ ಆತನ ತಂದೆ ತಾಯಿಗಳು ತುಂಬಾ ಸಂತೋಷ ಪಡುತ್ತಾರೆ. colecter ಅಮರಪುರ್ಗೆ ಬಂದ ತಕ್ಷಣ ಮೊದಲಿಗೆ ತನ್ನ ಸುಟ್ಟು ಹೋಗಿರುವ ಅಂಗಡಿಗೆ ಹೋಗುತ್ತಾರೆ. ಆ ಅಂಗಡಿಯನ್ನು ನೋಡಿ ತುಂಬಾ ದುಃಖ ಪಡುತ್ತಾನೆ. ಈ ಅಂಗಡಿಯನ್ನ ಮೊದಲಿನಂತೆ ಮಾಡಿದ್ರೆ ನಮ್ಮ ತಂದೆ ಸರಿ ಹೋಗಬಹುದು, ಏಕೆಂದ್ರೆ ಈ ಅಂಗಡಿಯ ಮೇಲೆ ನನ್ನ ತಂದೆಗೆ ತುಂಬಾ ಪ್ರೀತಿ, ಆದ್ದರಿಂದ ಆ ಅಂಗಡಿಯನ್ನ ಮೊದಲಿನಂತೆ ಮಾಡಬೇಕೆಂದು ನಿರ್ಧಾರ ಮಾಡುತ್ತಾನೆ. ಮುಖೇಶ್ ತನ್ನ ಸ್ವಂತ ದುಡ್ಡಿನಿಂದ ಆ ಅಂಗಡಿಯನ್ನ ಪುನರ್ಸ್ಥಾಪನೆ ಮಾಡುತ್ತಾನೆ. ತನ್ನ ಪೂರ್ವಿಕರ ಅಂಗಡಿಗೆ ಮತ್ತೆ ಅದೇ ಕಳೆಯನ್ನ ನೀಡುತ್ತಾನೆ. ಆ ಅಂಗಡಿಯನ್ನು ನೋಡಿದ ಸುರೇಂದರ್ ಶರ್ಮರ ಆರೋಗ್ಯ ನಿಧಾನವಾಗಿ ಸುಧಾರಿಸುವುದಕ್ಕೆ ಶುರುವಾಗುತ್ತದೆ. ತನ್ನ ಪೂರ್ವಿಕರ ಅಂಗಡಿಯನ್ನ ಅಗಾಧವಾಗಿ ಪ್ರೀತಿಸುತ್ತಿದ್ದರಿಂದ ಆತನ ಆರೋಗ್ಯ ಸುಧಾರಿಸಿತು, ಜೊತೆಗೆ ಆತನ ನಗುವಿಗೂ ಕೂಡ ಕಾರಣವಾಯಿತು. ನಿಜ ಹೇಳ್ಬೇಕಂದ್ರೆ ಈ ದೃಶ್ಯ ತುಂಬಾ ಎಮೋಷನ್ ಆಗಿದೆ. ಮತ್ತೆ ಸುರೇಂದರ್ ಶರ್ಮಾ ಅಂಗಡಿಯಲ್ಲಿ ಕುಳಿತುಕೊಳ್ಳುವುದಕ್ಕೆ ಶುರು ಮಾಡುತ್ತಾರೆ. ಆದ್ರೆ ಈಗ ಆತನ ಜೊತೆ ಕೆಲಸ ಮಾಡೋದಕ್ಕೆ ಇಬ್ಬರು ಯುವಕರನ್ನ ನೇಮಿಸಿಕೊಳ್ಳುತ್ತಾನೆ. ಆಗ ಪೊಲೀಸ್ ಅಧಿಕಾರಿ ಸುರೇಂದರ್ ಶರ್ಮಾ ಹನ್ನೆರಡು ವರ್ಷಗಳಿಂದ ಮುಚ್ಚಿದ್ದ ಅಂಗಡಿಯನ್ನ ಮತ್ತೆ ಓಪನ್ ಮಾಡಿದ್ದಾನೆ ಎಂದು ತಿಳಿದುಕೊಂಡು ಮತ್ತಷ್ಟು ಕೋಪಗೊಳ್ಳುತ್ತಾನೆ. ಇದನ್ನ ನೋಡಿ ಜನರು ನನ್ನ ವಿರುದ್ಧವಾಗಿ ನಿಲ್ಲುವುದಕ್ಕೆ ಶುರು ಮಾಡಿದ್ರೆ ಸಮಾಜದಲ್ಲಿ ನನ್ನ ಪರಿಸ್ಥಿತಿ ಏನು ಎಂದು ಆಲೋಚನೆ ಮಾಡೋದಕ್ಕೆ ಶುರು ಮಾಡುತ್ತಾನೆ. ಆದ್ರೆ ಆ ಇನ್ಸ್ಪೆಕ್ಟರ್ಗೆ ಈ ಅಮರಾವತಿಯ colecter ಸುರೇಂದರ್ ಶರ್ಮನ ಮಗ ಎಂದು ಗೊತ್ತಿಲ್ಲ. ಆಗ ಆ ಪೊಲೀಸ್ ಅಧಿಕಾರಿ ಗರ್ವದಿಂದ ಕಂಠಪೂರ್ತಿ ಕುಡಿದು ಮತ್ತೆ ಆ ಸ್ವೀಟ್ ಸ್ಟಾಲ್ಗೆ ಹೋಗುತ್ತಾನೆ. ಮುಖೇಶ್ ಆ ಸಮಯದಲ್ಲಿ ತನ್ನ ಆಫೀಸಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಮುಖೇಶ್ ತನ್ನ ಕೆಲಸದಲ್ಲಿ ತುಂಬಾ ಬ್ಯುಸಿಯಾಗಿದ್ದಾರೆ. ಆ ಪೊಲೀಸ್ ಅಧಿಕಾರಿಯನ್ನು ನೋಡಿದ ತಕ್ಷಣ ಸುರೇಂದರ್ ಶರ್ಮಾ ನಡುಗುವುದಕ್ಕೆ ಶುರು ಮಾಡುತ್ತಾರೆ. ಹತ್ತು ವರ್ಷಗಳಿಂದ ಆ ಪೊಲೀಸ್ ಅಧಿಕಾರಿ ಅದೇ ಇಮೇಜ್ ಅನ್ನ ಮೇಂಟೈನ್ ಮಾಡುತ್ತಾ ಬಂದಿರುತ್ತಾನೆ. ಆಗ ಸುರೇಂದರ್ ಶರ್ಮನ ಬಳಿ ನಾನೇನಾದ್ರೂ ಬೇಡ ಅಂತ ಒಂದು ಸಾರಿ ಹೇಳಿದ್ರೆ ಅದನ್ನ ಕೇಳಬೇಕು, ಇಲ್ಲ ಅಂದ್ರೆ ಮತ್ತೆ ಅಂಗಡಿಗೆ ಬೆಂಕಿ ಹಚ್ತೀನಿ, ಇಲ್ಲ ಅಂದ್ರೆ ಮಾರಾಟ ಮಾಡೋ ವ್ಯಕ್ತಿಗೆ ಬೆಂಕಿ ಹಚ್ತೀನಿ ಅಂತೇಳಿ ಭಯ ಬೀಳಿಸ್ತಾನೆ. ಆ ಮಾತನ್ನು ಕೇಳಿದ ಸುರೇಂದರ್ ಶರ್ಮಾ ಭಯದಿಂದ ತಲೆ ತಗ್ಗಿಸುತ್ತಾರೆ. ತಕ್ಷಣ ಆತನು ಕೇಳಿದ ಸ್ವೀಟ್ ಅನ್ನ ಒಂದು ಕವರ್ಗೆ ಹಾಕಿ ಕೊಡುತ್ತಾರೆ. ಆಗ ಪೊಲೀಸ್ ಅಧಿಕಾರಿ ಚಿಕ್ಕದಾಗಿ ನಗುತ್ತಾ ಸುರೇಂದರ್ ಶರ್ಮನ ಬೆನ್ಮೇಲೆ ತಟ್ಟಿ, ವೆರಿ ಗುಡ್, ಈಗ ನಿನಗೆ ಬುದ್ಧಿ ಬಂದಿದೆ ಅನ್ನುತ್ತಾರೆ. ಇದನ್ನೇ ನಾನು ನಿನ್ನಿಂದ ನಿರೀಕ್ಷೆ ಮಾಡಿದ್ದೆ ಎಂದು ಹೇಳಿ ಮತ್ತೆ ದುಡ್ಡು ಕೊಡದೆ ಆ ಪೊಲೀಸ್ ಅಧಿಕಾರಿ ಅಲ್ಲಿಂದ ಹೊರಟು ಹೋಗುತ್ತಾನೆ. colecter ಆಗಿರುವ ಮುಖೇಶ್ ಸಾಯಂಕಾಲ ಮನೆಗೆ ಬಂದ ಮೇಲೆ ಆತನ ತಂದೆ ಅಸಲಿ ವಿಷಯವನ್ನ ಹೇಳುತ್ತಾರೆ. ಮುಖೇಶ್ ನಂಬಲಾಗದೆ ಹೋಗುತ್ತಾರೆ. ಒಬ್ಬ ವ್ಯಕ್ತಿ ಅಷ್ಟೊಂದು ಕ್ರೂರವಾಗಿರಲು ಹೇಗೆ ಸಾಧ್ಯ? ಒಂದು ಸಾರಿ ಒಬ್ಬರಿಗೆ ಅನ್ಯಾಯ ಮಾಡಿದರೆ ಅಥವಾ ಅವನನ್ನ ದೋಚಿಕೊಂಡರೆ ಮತ್ತೆ ಇನ್ನೊಂದು ಸಾರಿ ಈ ರೀತಿ ನೀಚವಾದ ಕೆಲಸವನ್ನು ಹೇಗೆ ಮಾಡಲು ಸಾಧ್ಯ ಎಂದು ಆಲೋಚನೆ ಮಾಡುತ್ತಾರೆ. ಆಗ ಮುಖೇಶ್ ಆ ಪೊಲೀಸ್ ಅಧಿಕಾರಿಯನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದುಕೊಂಡು ಆತನಿಗೆ ಪಾಠ ಕಲಿಸಬೇಕೆಂದು ಏನೋ ಪ್ಲಾನ್ ಮಾಡೋದಕ್ಕೆ ಶುರು ಮಾಡುತ್ತಾರೆ. ಈಗ ಮುಖೇಶ್ನ ವಯಸ್ಸು ಹನ್ನೆರಡು ವರ್ಷ ಅಲ್ಲ, ಇಪ್ಪತ್ತೈದು ವರ್ಷ.
ಆದ್ದರಿಂದ ಆ ಪೊಲೀಸ್ ಅಧಿಕಾರಿಯನ್ನ ಜೈಲಲ್ಲಿ ನೋಡಬೇಕೆಂದು ನಿರ್ಧಾರ ಮಾಡುತ್ತಾರೆ. ಇದುವೇ ಆ ಪೊಲೀಸ್ ಅಧಿಕಾರಿ ಮೇಲೆ ಸೇಡನ್ನ ತೀರಿಸಿಕೊಳ್ಳುವುದಕ್ಕೆ ಒಳ್ಳೆ ಸಮಯವೆಂದು ಭಾವಿಸುತ್ತಾರೆ. ಆ ನಂತರ ನೀವು ಕೇಳುವುದಕ್ಕೆ ಉತ್ಸಾಹ ಬರುವಂತೆ ಒಂದು ಪ್ಲಾನ್ ಅನ್ನ ಮಾಡುತ್ತಾರೆ. ಆತನೇ ಸ್ವಯಂ ಆಗಿ ಮಾರುವೇಷದಲ್ಲಿ ಜಿಲೇಬಿ ಮಾರಾಟ ಮಾಡುವುದಕ್ಕೆ ಶುರು ಮಾಡುತ್ತಾರೆ. ತಲೆಗೆ ಒಂದು ಟವಲ್ ಅನ್ನ ಕಟ್ಟಿಕೊಂಡು ಹಳೆಯ ಬಟ್ಟೆಗಳನ್ನ ಹಾಕಿಕೊಂಡು ತನ್ನ ಅಂಗಡಿಯಲ್ಲಿ ಜಿಲೇಬಿ ರೆಡಿ ಮಾಡುವುದಕ್ಕೆ ಶುರು ಮಾಡುತ್ತಾರೆ. ಒಂದು ಸಾರಿ ರುಚಿ ನೋಡಿದ ಬೆಕ್ಕು ಮತ್ತೆ ಬರುತ್ತೆ ಅಂತೇಳಿ ಆ ಡಿ ಸಿ ಸಾಹೇಬರಿಗೆ ಗೊತ್ತಿತ್ತು. ಈಗ ನಗರದ colecter ಮಾರುವೇಷದಲ್ಲಿ ಜಿಲೇಬಿ ಮಾರಾಟ ಮಾಡುತ್ತಿದ್ದಾರೆ. ಆಗ ಅದೇ ಸಮಯಕ್ಕೆ ಅದೇ ಪೊಲೀಸ್ ಅಧಿಕಾರಿ ಕಂಠಪೂರ್ತಿ ಕುಡಿದು ಅಂಗಡಿಗೆ ಬರುತ್ತಾನೆ. ಯಾರೋ ನೀನು, ನೀನು ಈ ಅಂಗಡಿಯಲ್ಲಿ ಕೆಲಸ ಮಾಡುವವನಾ ಎಂದು ಆ ಪೊಲೀಸ್ ಅಧಿಕಾರಿ ಕೇಳುತ್ತಾರೆ. ಸರ್, ನಮ್ಮ ಓನರ್ ಇಲ್ಲ, ನಿಮ್ಗೇನ್ ಬೇಕು ಹೇಳಿ ಸರ್ ಎಂದು ಮುಖೇಶ್ ಕೇಳುತ್ತಾರೆ. ಮಾಮೂಲಿಯಂತೆ ಅರ್ಧ ಕೆಜಿ ಜಿಲೇಬಿ ಮತ್ತು ಹಲ್ವವನ್ನ ಪ್ಯಾಕ್ ಮಾಡಿ ಕೊಡುತ್ತಾರೆ. ಆಗ ಆ ಪೊಲೀಸ್ ಅಧಿಕಾರಿ ಜಿಲೇಬಿ ಮತ್ತು ಹಲ್ವ ತುಂಬಿರುವ ಕವರ್ ಅನ್ನ ಹಿಡಿದುಕೊಂಡು ಅಲ್ಲಿಂದ ಹೋಗುವುದಕ್ಕೆ ಶುರು ಮಾಡುತ್ತಾರೆ. ಆಗ colecter ಮುಖೇಶ್ ಆತನನ್ನ ತಡೆದು ದುಡ್ಡು ಕೊಡಿ ಎಂದು ಕೇಳುತ್ತಾರೆ. ಆಗ ಪೊಲೀಸ್ ಅಧಿಕಾರಿ ಸುಮಾರು ಹತ್ತು ವರ್ಷಗಳಿಂದ ಈ ನಗರಕ್ಕೆ ನಾನು ಇನ್ಸ್ಪೆಕ್ಟರ್ ಎಂದು ಹೇಳುವುದಕ್ಕೆ ಶುರು ಮಾಡುತ್ತಾನೆ. ಓ ಮಿಸ್ಟರ್, ಇಲ್ಲಿಯವರೆಗೂ ನನ್ನನ್ನ ಯಾರು ಕೂಡ ದುಡ್ಡು ಕೇಳಿಲ್ಲ. ನೀನು ಒಬ್ಬ ಆಫ್ಟರ್ ಆಲ್ ಕೆಲಸ ಮಾಡೋನಾಗಿ ನನ್ನನ್ನ ದುಡ್ಡು ಕೇಳ್ತೀಯ? ನೀನು ಕೆಲಸಗಾರ ಕೆಲಸಗಾರನ್ ತರ ಇರು, ಬಾಸ್ ಆಗೋದಿಕ್ಕೆ ಹೋಗ್ಬೇಡ. ನಿಮ್ಮ ಯಜಮಾನನು ಕೂಡ ನನ್ನ ಬಳಿ ದುಡ್ಡು ಕೇಳೋದಿಕ್ಕೆ ನೂರು ಸಾರಿ ಆಲೋಚನೆ ಮಾಡುತ್ತಾರೆ ಎಂದು ಆ ಪೊಲೀಸ್ ಅಧಿಕಾರಿ ವಾರ್ನ್ ಮಾಡುತ್ತಾರೆ. ಆದರೆ ಈ ಕಡೆ colecter ಮುಖೇಶ್ ತುಂಬಾ ಮೊಂಡನಾಗಿದ್ದಾನೆ. ಇಲ್ಲ, ನೀವು ದುಡ್ಡು ಕೊಡ್ಲೇಬೇಕು ಎಂದು ಹಠ ಹಿಡಿಯುತ್ತಾರೆ. ಆ ಪೊಲೀಸ್ ಅಧಿಕಾರಿಯ ಕೈಯನ್ನ ಹಿಡಿದು ನೀವು ದುಡ್ಡು ಕೊಡೋವರೆಗೂ ಇಲ್ಲಿಂದ ಹೋಗೋ ಹಾಗಿಲ್ಲ ಎಂದು ಹೇಳುತ್ತಾರೆ. ಇದನ್ನು ಕೇಳಿದ ಆ ಪೊಲೀಸ್ ಅಧಿಕಾರಿಗೆ ಕೋಪ ಬರುತ್ತದೆ. ಆಗ ಕೋಪದಲ್ಲಿ ಅಂಗಡಿಯಲ್ಲಿದ್ದ ಸ್ವೀಟ್ ಎಲ್ಲವನ್ನು ಕೂಡ ಬಿಸಾಕೋದಕ್ಕೆ ಶುರು ಮಾಡುತ್ತಾನೆ. ನಾನ್ ಯಾರು ಅಂತ ಗೊತ್ತಿಲ್ಲದೆ ಮಾತಾಡ್ತಿದ್ಯಾ? ನಾನ್ ಯಾರು ಅಂತ ಗೊತ್ತಿಲ್ಲದೆ ನನ್ನ ಬಳಿ ದುಡ್ಡು ಕೇಳ್ತಾ ಇದೀಯಾ? ಹೀಗೆ ಹತ್ತು ವರ್ಷದ ಕೆಳಗೆ ನನ್ನನ್ನ ದುಡ್ಡು ಕೇಳಿದ್ದಕ್ಕೋಸ್ಕರ ಈ ಅಂಗಡಿಗೆ ಬೆಂಕಿ ಹಚ್ಚಿದ್ದೆ, ಈಗ ಮತ್ತೆ ಅದೇ ಕೆಲಸವನ್ನ ಮಾಡ್ಬೇಕಾಗುತ್ತೆ ಅಂತೇಳಿ ವಾರ್ನ್ ಮಾಡುತ್ತಾರೆ. colecter ಮುಖೇಶನ ಶರ್ಟ್ ಅಲ್ಲಿ ಸ್ಕ್ರೀನ್ ಕ್ಯಾಮೆರಾ ಇದೆ ಎಂದು ಆ ಪೊಲೀಸ್ ಅಧಿಕಾರಿಗೆ ಗೊತ್ತಿಲ್ಲ. ಆ ಪೊಲೀಸ್ ಅಧಿಕಾರಿ ನಡೆದುಕೊಳ್ಳುತ್ತಿರುವ ರೀತಿ ಆ ಕ್ಯಾಮೆರಾದಲ್ಲಿ ರೆಕಾರ್ಡ್ ಆಗುತ್ತಿದೆ. ಮುಖೇಶ್ ಮನಸ್ಸು ಮಾಡಿದ್ರೆ ಆತನ ಕಪಾಳಕ್ಕೆ ಬಾರಿಸಬಹುದಾಗಿತ್ತು. ಆದ್ರೆ ಸಾಕ್ಷಿ ಆಧಾರಗಳು ಸಿಗಲಿ ಎಂದು ವೇಟ್ ಮಾಡುತ್ತಿದ್ದಾರೆ. ಆ ಪೊಲೀಸ್ ಅಧಿಕಾರಿಯ ಡ್ರಾಮಾವೆಲ್ಲ ಮುಗಿದ ಮೇಲೆ ತನ್ನ ನಿಜ ಸ್ವರೂಪವನ್ನ ತೋರಿಸುವ ಸಮಯ ಬಂದಿತು. ಆಗ ಮುಖೇಶ್ ತಕ್ಷಣ ಆ ಪೊಲೀಸ್ ಅಧಿಕಾರಿಯ ಹೆಗಲ ಮೇಲಿದ್ದ ಸ್ಟಾರ್ ಗಳನ್ನ ತೆಗೆದು ಅಲ್ಲೇ ಇದ್ದ ಕೆಲವು ಪೊಲೀಸರನ್ನ ಕರೆಸುತ್ತಾರೆ. ಆಗ ಮುಖೇಶ್ ಮಾತನಾಡುತ್ತಾ, ನಾನು ಈ ನಗರದ colecter, ನೀವು ಒಂದು ದೊಡ್ಡ ಸುಳಿಗೆ ಸಿಲುಕಿಕೊಂಡಿದ್ದೀರಾ. ಆಗ ಆ ಪೊಲೀಸ್ ಅಧಿಕಾರಿಗೆ ನಡುಕ ಶುರುವಾಗುತ್ತದೆ. ಆಗ ನಾನು ದೊಡ್ಡ ತಪ್ಪು ಮಾಡಿದೆ ಎಂದು ಆ ಅಧಿಕಾರಿಗೆ ಅರ್ಥವಾಗುತ್ತದೆ. ಆಗ ಆ ಪೊಲೀಸ್ ಅಧಿಕಾರಿ ಕೈ ಮುಗಿದು ಬೇಡಿಕೊಳ್ಳುತ್ತಾ, ಸರ್, ನನ್ನದು ತಪ್ಪಾಯ್ತು, ದಯವಿಟ್ಟು ನನ್ನ ಕ್ಷಮಿಸಿ, ಇನ್ನು ಮುಂದೆ ಯಾವತ್ತೂ ಕೂಡ ಈ ರೀತಿ ನಡ್ಕೊಳ್ಳೋದಿಲ್ಲ ಅಂತೇಳಿ ಬೇಡಿಕೊಳ್ಳುತ್ತಾನೆ. ಆಗ colecter ಮಾತನಾಡುತ್ತಾ, ನೀನು ಮೊದಲಿಗೆ ಮಾಡಿರುವ ತಪ್ಪು ಡ್ಯೂಟಿ ಸಮಯದಲ್ಲಿ ಡ್ರಿಂಕ್ಸ್ ಮಾಡಿರೋದು. ಈ ದಿನ ಮಾತ್ರವಲ್ಲ, ಸುಮಾರು ಹತ್ತು ವರ್ಷಗಳಿಂದಲೂ ಡ್ಯೂಟಿ ಸಮಯದಲ್ಲಿ ಡ್ರಿಂಕ್ಸ್ ಮಾಡಿ ಬಡವರ ಬಳಿ ದೋಚಿಕೊಳ್ಳುತ್ತಿದ್ದೀಯಾ, ಜನಸಾಮಾನ್ಯರಿಗೆ ಹಿಂಸೆ ಕೊಡುತ್ತಿದ್ದೀಯಾ. ನಿನ್ನನ್ನು ಕಂಟ್ರೋಲ್ ಮಾಡೋದಕ್ಕೆ ಯಾರಿಂದಲೂ ಕೂಡ ಸಾಧ್ಯವಾಗಿಲ್ಲ.
ಆದ್ರೆ ಇವತ್ತು ಈ ವ್ಯವಸ್ಥೆಯನ್ನ ಬದಲಾಯಿಸುವುದಕ್ಕೋಸ್ಕರನೇ colecter ಆಗಿ ಬಂದಿದ್ದೇನೆ. ನನ್ನ ಹೆಸರು ಮುಖೇಶ್. ನೀವು ಸುಮಾರು ಹತ್ತರಿಂದ ಹನ್ನೆರಡು ವರ್ಷಗಳ ಹಿಂದೆ ಸುರಿಂದರ್ ಶರ್ಮನ ಅಂಗಡಿಗೆ ನೀವು ಬೆಂಕಿ ಹಚ್ಚಿದ್ರಿ. ನಾನು ಆತನ ಮಗ ಮುಖೇಶ್. ನಾನು ಅಂದೇ ನಿರ್ಧಾರ ಮಾಡಿದೆ, ನಾನು ಯಾವತ್ತೋ ಒಂದು ದಿನ ದೊಡ್ಡ colecter ಆಫೀಸರ್ ಆಗಿ ನಿನಗೆ ಪಾಠವನ್ನ ಕಲಿಸಬೇಕೆಂದು. ಈ ದಿನ ಆ ಸಮಯ ಬಂದಿದೆ, ನಿನಗೆ ಪಾಠವನ್ನ ಕಲಿಸುತ್ತಿದ್ದೇನೆ. ಆಗ ಆ ಪೊಲೀಸ್ ಅಧಿಕಾರಿ ಸೇಡನ್ನ ತೀರಿಸಿಕೊಳ್ಳುವುದಕ್ಕೆ ಈ ರೀತಿ ಮಾಡುತ್ತಿದ್ದೀಯಾ ಎಂದು ಕೇಳುತ್ತಾರೆ. ಆಗ ಮುಖೇಶ್, ಬಡವರಿಗೆ ಆಗುವ ಅನ್ಯಾಯವನ್ನ ತಡೆದು ಅವರಿಗೆ ನ್ಯಾಯವನ್ನ ನೀಡುತ್ತಿದ್ದೇನೆ, ಜೊತೆಗೆ ನಿನಗೆ ಪಾಠವನ್ನ ಕಲಿಸುತ್ತಿದ್ದೇನೆ ಎಂದು ಹೇಳುತ್ತಾರೆ. ಏಕೆಂದರೆ ಸುಮಾರು ಹತ್ತು ವರ್ಷಗಳಿಂದ ಸುಮಾರು ಅಂಗಡಿಗಳನ್ನ ದೋಚಿಕೊಂಡಿದ್ದೀಯಾ, ನೀನು ಹಾಕಿಕೊಂಡಿರುವ ಯೂನಿಫಾರ್ಮ್ ಅನ್ನ ದುರುಪಯೋಗ ಮಾಡಿಕೊಂಡು ಅವರ ಮೇಲೆ ದಬ್ಬಾಳಿಕೆ ಮಾಡಿದ್ದೀಯಾ. ಇನ್ನು ಮುಂದೆ ಇದೆಲ್ಲ ನಡೆಯುವುದಿಲ್ಲ, ನಾನು ನಿಮಗೆ ಶಿಕ್ಷೆ ನೀಡುತ್ತೇನೆ. ಆ ನಂತರ ಮುಖೇಶ್ ಆ ವಿಡಿಯೋಗ್ರಫಿ ಸಾಕ್ಷಿಗಳನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡುತ್ತಾರೆ. ಆಗ ಕೋರ್ಟ್ ತಕ್ಷಣ ಆ ಪೊಲೀಸ್ ಅಧಿಕಾರಿಯನ್ನ ಸಸ್ಪೆಂಡ್ ಮಾಡುತ್ತದೆ. ಇಪ್ಪತ್ತು ಸಾವಿರ ದಂಡ, ಏಳು ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನು ನೀಡುತ್ತದೆ. ಇದು ನಿಜವಾಗಲೂ ಒಂದು ಶ್ರೇಷ್ಠವಾದ ನ್ಯಾಯ. ಆಗ ಸುರೇಂದರ್ ಶರ್ಮಾ ತನ್ನ ಮಗನ ಕಾರ್ಯ ಪ್ರವೃತ್ತಿಯನ್ನ ನೋಡಿ ತುಂಬಾ ಹೆಮ್ಮೆ ಪಡುತ್ತಾರೆ. ಆಗ ಈ ಸುದ್ದಿ ಎಲ್ಲೆಡೆ ವೈರಲ್ ಆಗುತ್ತದೆ. ರಾಜ್ಯದ ಜನರೆಲ್ಲರೂ ಕೂಡ ಈ colecter ನನ್ನ ಆಡಿ ಹೊಗಳುತ್ತಾರೆ. ಬಡವರ ಹೊಟ್ಟೆ ಮೇಲೆ ಹೊಡೆಯುತ್ತಿದ್ದ ಪೊಲೀಸ್ ಅಧಿಕಾರಿಗೆ ಶಿಕ್ಷೆ ಆಗಿದ್ದರಿಂದ ಆ ನಗರದ ಜನರೆಲ್ಲರೂ ಕೂಡ ತುಂಬಾ ಸಂತೋಷ ಪಡುತ್ತಾರೆ. ಸ್ನೇಹಿತರೆ, ಈ ಅದ್ಭುತವಾದ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ನೀಡುವುದನ್ನು ಮರೆಯಬೇಡಿ. ಜೈ ಶ್ರೀಕೃಷ್ಣ ವಾಸುದೇವ. ಧನ್ಯವಾದಗಳು.